ಶ್ರೀನಿವಾಸ್ ಪೂಜಾರಿ ಇರ್ಬೋದು ಸಂಸದರು, ಉಡುಪಿಯ ಉಡುಪಿ ಚಿಕ್ಕಮಗಳೂರು ಸಂಸದರವರು, ಜೊತೆಗೆ ಐದು ಉಡುಪಿಯ ಶಾಸಕರು, ಅದರಲ್ಲಿ ವಿಶೇಷವಾಗಿ ಉಡುಪಿಯ ಶಾಸಕರು ಯಶ್ಪಾಲ್ ಸುವರ್ಣರವರು. ಪರ್ಕಲ ರಸ್ತೆ ಇರ್ಬೋದು, ಇಂದ್ರಾಳಿ ಇರ್ಬೋದು, ಮಲ್ಪೆ ಇರ್ಬೋದು, ಅಂಬಲ್ಪಾಡಿ ಇರ್ಬೋದು, ಕಲ್ಯಾಂಪುರ ಇರ್ಬೋದು. ಪ್ರಾಯಶಃ ಇದು ಶಾಸಕರ ಗಮನಕ್ಕೆ ಇಲ್ಲ, ಅವರ ವ್ಯಾಪ್ತಿಗೆ ಬರುವುದಿಲ್ಲ ಅಂತ ಹೇಳಿ ತಿಳ್ಕೊಂಡಿದ್ದಾರೆ ಏನು ಗೊತ್ತಿಲ್ಲ. ಇದೆಲ್ಲ ಅವರ ವಿಧಾನಸಭಾ ವ್ಯಾಪ್ತಿಗೆ ಬರ್ತದೆ. ಅವರ ಸಂಸದರು ಕೋಟ ಶ್ರೀನಿವಾಸ ಪೂಜಾರಿ. ನಾನು ಈ ಐದು ಶಾಸಕರಿಗೆ ಸವಾಲು ಹಾಕೋದು, ನಿಮಗೆ ಕಿಂಚಿತ್ತು ಜಿಲ್ಲೆಯ ಬಗ್ಗೆ, ಜಿಲ್ಲೆಯ ಜನರ ಬಗ್ಗೆ ಅಭಿಮಾನ ಇದ್ರೆ ಅಥವಾ ನಿಮಗೆ ತಾಕತ್ತು ದಂಬು ಏನಾದರೂ ಇದ್ರೆ ಸಂಸದರ ಜೊತೆಗೆ ಕೇಂದ್ರ ಸರ್ಕಾರಕ್ಕೆ ಹೋಗಿ ನೀವು ಪ್ರತಿಭಟನೆ ಮಾಡಬೇಕಾಗಿತ್ತು. ಎಂಟು ವರ್ಷದಿಂದ ನಮ್ಮ ಉಡುಪಿ ಹೃದಯ ಭಾಗದಲ್ಲಿರುವಂತಹ ರಸ್ತೆ ಕಾಮಗಾರಿ ಪ್ರಾರಂಭ ಆಗಿ ಇವತ್ತು ಅದೆಷ್ಟೋ ಜನ ಸಾಯುವಂತಹದ್ದಾಯ್ತು, ಅದೆಷ್ಟೋ ವಿದ್ಯಾರ್ಥಿಗಳಿಗೆ ತೊಂದರೆ ಆಯಿತು, ಅದೆಷ್ಟೋ ಆಸ್ಪತ್ರೆಗೆ ಹೋಗುವವರು ಬರುವವರು ಸಾರ್ವಜನಿಕರಿಗೆ ಬಹಳಷ್ಟು ಸಮಸ್ಯೆ ಆಯಿತು. ಇದರ ಬಗ್ಗೆ ಉಡುಪಿಯ ಶಾಸಕರಾಗಿ ಶಾಸಕರಾಗಲಿ ಅಥವಾ ಜಿಲ್ಲೆಯ ಯಾವುದೇ ಶಾಸಕರು ಈ ಬಗ್ಗೆ ಮಾತನ್ನು ಎತ್ತಿದ್ರಿಲ್ಲ. ಹಾಗಾಗಿ ನಿಮ್ಮ ಜವಾಬ್ದಾರಿ ಏನಿದೆ ಅಂತೇಳಿ ತಿಳ್ಕೊಂಡು ತಕ್ಷಣ ಈ ಇಷ್ಟು ಕಾಮಗಾರಿಯ ಬಗ್ಗೆ ಕೇಂದ್ರ ಸರ್ಕಾರ ಗಮನವನ್ನು ಸೆಳೆಯುವಂತ ಕೆಲಸ ಮಾಡಬೇಕು. ಅಥವಾ ಇಲ್ಲಿ ಸಮಾನ ಮನಸ್ಕರು ಸೇರಿ ಒಂದು ಪ್ರತಿಭಟನೆ ಮಾಡುವಾಗ ಅದನ್ನು ಟೀಕೆ ಮಾಡುವಂಥದ್ದು ಬಂದ್ ಮಾಡಿ. ಇಲ್ಲಿ ಉಡುಪಿಯಲ್ಲಿ ಸಮಾನ ಮನಸ್ಸು ಇನ್ನೂ ಅನೇಕ ವಿಚಾರ ಇದೆ. ಈಗಾಗಲೇ ನಮ್ಮ ಕೆಲವು ಮುಖಂಡರು ಹೇಳಿದ್ರು, ಮುಂದೆ ಕಲ್ಯಾಣಪುರ ರಸ್ತೆ ಬಗ್ಗೆ, ಪರ್ಕಲ ರಸ್ತೆ ಬಗ್ಗೆ, ಮಲ್ಪೆ ರಸ್ತೆ ಬಗ್ಗೆ, ಅಂಬಲ್ಪಾಡಿ ರಸ್ತೆ ಬಗ್ಗೆ ಕೂಡ ನಾವು ಇದೇ ರೀತಿಯ ಸಮಾನ ಮನಸ್ಕರು ಸೇರಿ ಮುಂದೆ ಈ ಬಗ್ಗೆ, ಈ ರಸ್ತೆ ಬಗ್ಗೆ ಕೂಡ ಆಲೋಚನೆ ಮಾಡ್ತೇವೆ, ಯಾವ ರೀತಿ ಪ್ರತಿಭಟನೆ ಮಾಡಬೇಕು, ಹೇಗೆ ಮಾಡಬೇಕು ಅಂತೂ ನಿಮ್ಮನ್ನು ಸುಮ್ಮನೆ ಆ ಜನರಿಂದ ಅಷ್ಟು ಲಕ್ಷ ಲಕ್ಷ ಓಟ್ ಹಾಕಿ ಗೆದ್ದು ಹೋದ ನಂತರ ಉಡುಪಿಯ ಜನರ ಕಾಳಜಿ ಆಗಲಿ ಅಥವಾ ಉಡುಪಿ ನಗರ ಭಾಗದಲ್ಲಿರುವಂತಹ ರಸ್ತೆಯ ಬಗ್ಗೆ ಕಾಳಜಿ ಆಗಲಿ ನೀವು ಮರೆತು ಬಿಟ್ಟಾಗಿದೆ. ಬರೇ ಹಿಂದುತ್ವದ ಬಗ್ಗೆ ಪೊಲಿಟಿಕ್ಸ್ ಮಾಡಿಕೊಂಡು, ಭಾವನಾತ್ಮಕ ವಿಚಾರದಲ್ಲಿ ಪೊಲಿಟಿಕ್ಸ್ ಮಾಡಿಕೊಂಡು ನೀವು ಹೋದ್ರೆ ಇನ್ನು ಖಂಡಿತ ನಮ್ಮ ಈ ಸಂಘಟನೆ ಬಿಡುವುದಿಲ್ಲ. ನಿಮ್ಮ ಜವಾಬ್ದಾರಿ ಇದೆ. ನಗರದಲ್ಲಿ ಹಾದು ಹೋಗುವಂತಹ ಇಷ್ಟು ರಸ್ತೆಯ ಬಗ್ಗೆ ವಿಶೇಷ ಗಮನ ಹರಿಸಿಕೊಂಡು ತಕ್ಷಣ ಜನರಿಗೆ ಹೋಗಿ ಬರುವ ಹೋಗಿ ಬರಲಿಕ್ಕೆ ಅನುಕೂಲ ಮಾಡಿಕೊಡಬೇಕಾಗಿದೆ. ಇವತ್ತು ವಿಧಾನಸಭೆಯಲ್ಲಿ ಉಡುಪಿ ಜಿಲ್ಲೆಯ ಜ್ವಲಂತ ಸಮಸ್ಯೆಯ ಬಗ್ಗೆ ಚರ್ಚೆ ಆಗಬೇಕಿತ್ತು. ಅದು ಬಿಟ್ಟು ಯಾವುದೋ ಒಂದು ಕೋಳಿ ಅಂಕದ ಬಗ್ಗೆ ಚರ್ಚೆ ಮಾಡಿದ್ರೆ ಸಾಕಾಗುವುದಿಲ್ಲ. ಈ ಬಗ್ಗೆ ಕೂಡ ನೀವು ಚರ್ಚೆ ಮಾಡಬೇಕು. ಇವತ್ತು ನಮ್ಮ ಸರ್ಕಾರದ ವೈಫಲ್ಯ, ಉಡುಪಿ ಜಿಲ್ಲೆಗೆ ಅನುದಾನ ಕೊಡಲಿಲ್ಲ, ಅಥವಾ ಉಡುಪಿಯನ್ನು ತಾರತಮ್ಯ ಮಾಡಿದ್ದಾರೆ ಅಂತ ಹೇಳಿ ಶಾಸಕರು ಬಾಯಿ ಬಂದಾಗೆ ಮಾತಾಡ್ತಾರೆ. ಇವತ್ತು ಇಡೀ ಜಿಲ್ಲೆಯಲ್ಲಿ ಗುದ್ದಲಿ ಪೂಜೆ ಆಗುವಂತದ್ದು ನಾವು ನೋಡ್ತಾ ಇದ್ದೇವೆ. ಇದು ನಿಮ್ಮ ಆಸ್ತಿಯ ಆಸ್ತಿಯ ಹಣದಿಂದ ಅಥವಾ ನಿಮ್ಮ ಆಸ್ತಿಯನ್ನು ಮಾರಿ ತಂದ ಹಣವ ಅಲ್ಲ, ಸರ್ಕಾರದಿಂದ ಬಂದ ಹಣದಲ್ಲಿ ಇವತ್ತು ಮೂವತ್ತು ಲಕ್ಷ, ಐವತ್ತು ಲಕ್ಷ, ಒಂದು ಕೋಟಿ, ಎರಡು ಕೋಟಿ, ಐದು ಕೋಟಿಯ ಗುದ್ದಲಿ ಪೂಜೆ ಆಗ್ತಾ ಇದೆ. ಇದು ಸರ್ಕಾರದ ಬಂದ ಹಣ, ಅದು ಕೇಂದ್ರದ ಇರ್ಬೋದು, ರಾಜ್ಯದ ಇರ್ಬೋದು, ಅಥವಾ ನಗರಸಭೆಯದ್ದು, ಇದು ಸರ್ಕಾರದ ಒಟ್ಟಾರೆಯಾಗಿ ಸರ್ಕಾರ ಹಣ. ಇವತ್ತು ಇಡೀ ರಾಜ್ಯದಲ್ಲಿ ಐದು ಗ್ಯಾರಂಟಿ ಘೋಷಣೆ ಮಾಡಿ ಅದರಲ್ಲಿ ಒಂದಷ್ಟು ಜನರಿಗೆ ಸಹಾಯ ಆಗಿದೆ. ಬಿಟ್ಟಿ ಭಾಗ್ಯ ಅಂತ ಹೇಳಿದರೆ ನಮ್ಮ ಎರಡು ಜಿಲ್ಲೆಯಲ್ಲಿ, ವಿಶೇಷವಾಗಿ ನಮ್ಮ ಎರಡು ಜಿಲ್ಲೆಯಲ್ಲಿ ಈ ಐದು ಭಾಗ್ಯದಲ್ಲಿ ಹೈಯೆಸ್ಟ್ ಬೆನಿಫಿಟ್ ತಗೊಂಡವರು ನಮ್ಮ ಎರಡು ಜಿಲ್ಲೆಯ ಜನ. ಹಾಗಾಗಿ ನೀವು ಮಾತಾಡ್ಲಿಕ್ಕೆ ಹುಷಾರಿದ್ದೀರಿ ಅಂತ ಹೇಳಿ ಬಾಯಿ ಬಂದಾಗೆ ಮಾತಾಡಬೇಡಿ. ಜನರು ನಿಮ್ಮನ್ನು ಸೂಕ್ಷ್ಮವಾಗಿ ಗಮನಿಸ್ತಿದ್ದಾರೆ. ನಿಮ್ಮ ಕೆಲಸ ಏನ್ ಮಾಡಬೇಕು, ನೀವು ಏನ್ ಮಾಡಬೇಕು ಅದನ್ನು ಸುರು ಸುರಿಗೆ ತಿಳ್ಕೊಂಡು ಆ ಕೆಲಸವನ್ನು ಪ್ರಾರಂಭವಾಗಿ ಮಾಡಿ. ಇವತ್ತು ಮಲ್ಪೆಯಿಂದ ಸಾವಿರಾರು ಜನ ಮಲ್ಪೆಯಿಂದ ಉಡುಪಿಗೆ ಬರ್ತಾರೆ, ಉಡುಪಿಯಿಂದ ಮಲ್ಪೆಗೆ ಹೋಗ್ತಾರೆ. ಆ ರಸ್ತೆ ನೋಡಿದ್ರೆ ಸಾಕಾಗ್ತದೆ. ಇದು ಐದು ಶಾಸಕರೇ ನನ್ನ ಸವಾಲು, ನೀವು ಮಾಡ್ಲಿಕ್ಕಿರುವಂತಹ ಕೆಲಸವನ್ನು ಶುರುಗೆ ಮಾಡಿ ಮುಗಿಸಿ ಆ ನಂತರ ಇನ್ನೊಬ್ಬರಿಗೆ ಕೊಟ್ಟು ಮಾಡಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಈಗ ಅವ್ಯವಸ್ಥೆ ಇದೆ. ಮುಂದಿನ ಮಳೆಗಾಲದಲ್ಲಿ ಜನರ ಪರಿಸ್ಥಿತಿ ಏನಾಗಬಹುದೆಂಬ ಒಂದು ಚಿಂತೆಯೊಂದಿಗೆ ನಾವಿದ್ದೇವೆ. ಅದರ ಬಗ್ಗೆ ನಾವು ಈ ಕೂಡಲೇ ನಮ್ಮ ಸಮಿತಿಯವರು ಅಲ್ಲಿಗೆ ಭೇಟಿ ನೀಡಿ ಅಲ್ಲಿ ತದನಂತರ ಜಿಲ್ಲಾಧಿಕಾರಿಯವರ ಬಳಿಗೆ ತೆರಳಿ ಅಲ್ಲಿ ಪಕ್ಕದಲ್ಲಿರುವ ಸರ್ವಿಸ್ ರಸ್ತೆಗೆ ಕೂಡಲೇ ಮರು ಡಾಮರೀಕರಣವನ್ನು ಮಾಡಬೇಕು. ಅಷ್ಟು ಮಾತ್ರವಲ್ಲ, ಬದಿಯಲ್ಲಿ ಪಿಲ್ಲರನ್ನು ಕೂಡ ಕಂಪ್ಲೀಟ್ ಮುಗಿಸಬೇಕು. ಇಲ್ಲದ್ರೆ ಮಳೆಗಾಲದಲ್ಲಿ ಅಲ್ಲಿ ಜರಿಯುವ ಅಂತೆ ಇದ್ದು ಜನರ ಪ್ರಾಣಕ್ಕೆ ಖಂಡಿತವಾಗಿ ಅಪಾಯ ಇದೆ. ಇದನ್ನು ನಾವು ಜಿಲ್ಲಾಧಿಕಾರಿಗೆ ಮನವರಿಕೆ ಮಾಡಿ ಕೂಡಲೇ ಅಲ್ಲಿ ಡಾಮರೀಕರಣ ನಡೆಸುವಂಥ ಕಾರ್ಯಕ್ರಮವನ್ನು ಮಾಡಬೇಕಾಗಿ ಅವರಲ್ಲಿ ಒಂದು ಮನವಿ ಮಾಡಲಿಕ್ಕಿದ್ದೇವೆ. ತದನಂತರ ಪರ್ಕಳ ಪರ್ಕಳದಲ್ಲಿ ನಮ್ಮ ಸಮಿತಿಯ ಎಲ್ಲ ಸದಸ್ಯರು ಪರ್ಕಳದ ಸಂತ್ರಸ್ತರನ್ನು ಭೇಟಿಯಾಗಿ ಅಲ್ಲಿ ಅಲ್ಲಿಯ ಸಮಸ್ಯೆ ಏನು, ಅಲ್ಲಿ ಏನು ಜನರಿಗೆ ಬೇಕಾದಂಥ ಸರ್ಕಾರದಿಂದ ಸವಲತ್ತು ಹಣ ಕಾಂಪನ್ಸೇಷನ್ ಸಿಕ್ಕಿದೆ ಇಲ್ವೋ ಎಂದು ತಿಳಿದು ಅದರ ನಂತರ ಮುಂದಿನ ಅಲ್ಲಿ ಏನು ನಾವು ಸಮಿತಿಯಿಂದ ಏನು ಪ್ರತಿಭಟನೆ ಮಾಡಬೇಕು ಎನ್ನುವ ಬಗ್ಗೆ ಕೂಡ ನಾವು ಅಲ್ಲಿಯ ಸಂತ್ರಸ್ತರನ್ನು ನಾವು ಭೇಟಿ ಮಾಡಿ ಅಲ್ಲಿ ನಮ್ಮ ಕಾರ್ಯಕ್ರಮವನ್ನು ರೂಪಿಸಲಿಕ್ಕಿದ್ದೇವೆ.
ಶೆಣೈಯವರಿಗೆ ಹಸ್ತಾಂತರಿಸಿ.
ಉಡುಪಿ ಮಾಧ್ಯಮದವರು ಬಹಳಷ್ಟು ರೀತಿಯ ಇಡೀ ವಿಶ್ವ ನೋಡಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಮೊಟ್ಟ ಮೊದಲದಾಗಿ ನಾನು ಮಾಧ್ಯಮದ ಎಲ್ಲರಿಗೂ ಇವತ್ತು ಸೆಕೆಂಡ್ ಪಿ
Take me back to California. I wanna go back to twenty eighteen. I wanna go back to when I was happy. So take me back to California, please. Take me back.